ಸರ್, ಕಪಿಲಾ ಗೋ ಆಶ್ರಮಕ್ಕೆ ಬಂದಿದ್ದೀರಾ, ಏನು ಹೇಳ್ತೀರಾ ಸರ್?
ಕಪಿಲ ಗೋಆಶ್ರಮ ಅಂತ ಹೇಳಿದ ಕೂಡಲೇ ಒಂದು ಚರಿತ್ರೆಯ ನೆನಪಾಗ್ತದೆ. ಆ ಚರಿತ್ರೆ ಇಂದಿಗೂ ದಕ್ಷಿಣ ಕನ್ನಡ ಜನರ ಮನಸ್ಸಿನಲ್ಲಿ ಸದಾ ಇರುತ್ತೆ. ಯಾಕೆ ಹೇಳಿದ್ರೆ, ಒಂದು ಗೋಶಾಲೆಯನ್ನ ನಿರ್ನಾಮ ಮಾಡಬೇಕು, ಗೋಶಾಲೆಯನ್ನ ಸಂಪೂರ್ಣವಾಗಿ ಬಂದ್ ಮಾಡಬೇಕು ಅನ್ನೋ ಒಂದು ಕೆಟ್ಟ ಉದ್ದೇಶದ ಮೇರೆಗೆ ಆ ಸಂದರ್ಭದಲ್ಲಿ ಅಧಿಕಾರ ಉಳ್ಳವರು, ಅಧಿಕಾರ ಈ ಜನ ಅಜೆಂಡಾ ಇರುವವರು ಎಲ್ಲರೂ ಕೂಡ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಗೋವಿನ ಒಂದು ರಕ್ಷಣೆ, ಈ ಭೂಮಿಯ ಒಂದು ಮಹತ್ವದ ಆಧಾರದ ಮೇಲೆ ಇವತ್ತು ಈ ಗೋಶಾಲೆ ಉಳ್ಕೊಂಡಿದೆ. ಉಳ್ಕೊಂಡಿದೆ ಯಾಕೆ ಹೇಳಿದ್ರೆ, ಗೋವಿಗೋಸ್ಕರವೇ ತ್ಯಾಗ ಮಾಡಿರ್ತಕ್ಕಂಥ ಒಂದು ಜೀವ ಇಲ್ಲಿ ಕೆಲಸ ಮಾಡ್ತಾ ಇದೆ. ಪ್ರಕಾಶ್ ತಮ್ಗೆಲ್ರಿಗೂ ಗೊತ್ತಿದೆ. ಆ ಆ ಹಿನ್ನೆಲೆಯಲ್ಲಿ ಈ ಗೋಶಾಲೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಗೋಶಾಲೆ ಇದೆ. ಒಂದು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಗೋವಿನ ಸೇವೆ ಮಾಡ್ತಕ್ಕಂಥ ಎಲ್ಲಿಯಾದ್ರೂ ಗೋಶಾಲೆ ಇದೆ ಅಂತ ಆದ್ರೆ ಕರ್ನಾಟಕದಲ್ಲಿ ಹೆಮ್ಮೆಯಿಂದ ಹೇಳ್ಬೋದು, ಅದು ಈ ಮರವೂರಿನ ಕಪಿಲ ಗೋಶಾಲೆ ಅಂತಕ್ಕಂಥದ್ದು. ಯಾಕೆ ಈ ಹಿನ್ನೆಲೆ ಹೇಳ್ತಾ ಇದ್ದೇನೆ ಹೇಳಿದ್ರೆ, ಹೋರಾಟದ ಹಿಂದಿನಿಂದ ಕೂಡ ಒಂದು ಭಾಗ ಆಗಿರ್ತಕ್ಕಂಥವ್ರು ನಾನು ಕೂಡ. ಈ ದಿಸೆಯಲ್ಲಿ ಆ ಸಂದರ್ಭದಲ್ಲಿ ಒಂದು ಇನ್ನೂರು ಇನ್ನೂರ ಹತ್ತು ಗೋವು ಇರ್ತಕ್ಕಂಥ ಇವತ್ತು ಗೋಶಾಲೆ ಇವತ್ತು ಏಳ್ನೂರು ಎಂಟುನೂರು ಗೋವನ್ನ ಸಾಕ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಹೇಳಿದ್ರೆ ಒಂದು ಹಿಂದುತ್ವದ ಕೋಟೆ, ಭದ್ರಕೋಟೆ. ನಾವು ಹಿಂದೂಗಳ ರಕ್ಷಣೆ ಮಾಡ್ತಕ್ಕಂಥದ್ದು, ಸನಾತನ ಧರ್ಮದ ಪ್ರತಿಯೊಂದು ಆಚಾರ ವಿಚಾರನ ರಕ್ಷಣೆ ಮಾಡ್ತಕ್ಕಂಥ ಪಡೆ ಇಲ್ಲಿ ಇದೆ ಅಂತಕ್ಕಂಥದ್ದು ನಮ್ಮ ಮುಂದಿದೆ. ನಮ್ಮ ಜನತೆಯ ಮೈಂಡ್ ಸೆಟ್ ಕೂಡ ಅದೇ ರೀತಿ ಇದೆ. ಧರ್ಮಾಧಾರಿತವಾಗಿ ಯಾವುದೇ ತೊಂದರೆ ಆದಾಗೂ ಕೂಡ ನಾವು ಜಾತಿ ಭೇದ ಪಕ್ಷ ಮರೆತು ಗೋವಿನ ರಕ್ಷಣೆಗೆ ಒಂದಾಗ್ತಕ್ಕಂಥ ಅನೇಕ ಘಟನೆಗಳು, ಪ್ರಮೇಯಗಳು ನಮ್ಮ ಮುಂದೆ ಇದೆ. ಬಹಳ ಆಶ್ಚರ್ಯ ಆಗುವುದು ಏನು ಹೇಳಿದ್ರೆ, ಈ ಕಪಿಲ ಗೋಶ್ ಗೋಆಶ್ರಮದಲ್ಲಿ ನಾವು ಕೈ ಜೋಡಿಸ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಹೇಳಿದ್ರೆ, ನಾನು ಈಗಾಗಲೇ ಹೇಳಿದ ಹಾಗೆ ಅದಕ್ಕೆ ಸಂಸ್ಕೃತಿಯನ್ನ ಉಳಿಸ್ತಕ್ಕಂಥ ಜನ. ಈ ದೃಷ್ಟಿಯಲ್ಲಿ ನಮ್ಮ ಜನರ ಮನಸ್ಸಿನಲ್ಲಿ ಕಪಿಲ ಗೋಶಾಲೆ ಅಂತಕ್ಕಂಥದ್ದು ಇನ್ನು ಮುಂದಕ್ಕೆ ಮನದಲ್ಲಿರ್ಬೇಕು. ಯಾಕೆ ಹೇಳಿದ್ರೆ, ನಿಮ್ಗೆ ತಿಂಗಳಿಗಾಗ್ಲಿ, ವಾರಕ್ಕಾಗ್ಲಿ ಅಥವಾ ವರ್ಷಕ್ಕಾಗ್ಲಿ ನಿಮ್ದು ಯಾವುದೇ ಆಚರಣೆ ಇರ್ಲಿ, ಮಕ್ಕಳ ಒಂದು ಆ, ಜನ್ಮ ದಿನಾಂಕ ಇರ್ಲಿ ಅಥವಾ ನಿಮ್ದು ಯಾವುದೇ ಕಾರ್ಯ ಇರ್ಲಿ, ಆ ಕಾರ್ಯ ಆಗುವಾಗ ನನ್ನ ವೈಯಕ್ತಿಕ ಒಂದು ಮನವಿ ಹೇಳಿದ್ರೆ, ಸಾರ್ವಜನಿಕರು ನಮ್ಮ ದಕ್ಷಿಣ ಕನ್ನಡ, ಕರಾವಳಿ ಕರ್ನಾಟಕ ಪ್ರತಿಯೊಂದು ಜನರು ಕೂಡ ಈ ಕಪಿಲ ಗೋಆಶ್ರಮವನ್ನ ನೆನಪಿನಲ್ಲಿ ಇಟ್ಟು ಆ ಒಂದು ಆ ನಿಮ್ಮ ಒಳ್ಳೆಯ ದಿನವನ್ನ ಇಲ್ಲಿ ಒಂದು ಏನಾದ್ರೂ ಕೊಟ್ಟು ಆಚರಣೆ ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಯಾಕೆ ಹೇಳಿದ್ರೆ, ಒಂದು ಈ ಎಂಟ್ನೂರು ಗೋವನ್ನ ಸಾಕುದಂತ ಹೇಳಿದ್ರೆ ಅದು ನಿಜಕ್ಕೂ ಬಹಳ ಕಷ್ಟಕರ ವಿಚಾರ. ಆದ್ರೆ ಇವತ್ತಿಗೂ ಕೂಡ ಯಾವುದೇ ರೀತಿಯಲ್ಲಿ ಗೋವುಗಳಿಗೆ ಯಾವುದೇ ಕಷ್ಟ ಬರದ ಹಾಗೆ ಪ್ರಕಾಶ್ ಅವರು ನೋಡ್ತಾ ಇದ್ದಾರೆ. ಅದೇ ರೀತಿ ಒಂದು ತಂಡ ಕೂಡ ಅವರ ಜೊತೆ ಇದೆ. ಆದ್ರೂ ಆರ್ಥಿಕವಾಗಿ ಸರ್ಕಾರ ಕೂಡ ಇದಕ್ಕೆ ನೋಡ್ಬೇಕಾಗ್ತದೆ. ಯಾಕೆ ಹೇಳಿದ್ರೆ ಇವತ್ತು ಗೋವಿನ ಬಗ್ಗೆ ಈ ಸರ್ಕಾರ ಕೂಡ ಒಂದು ಆದೇಶ ಕೊಟ್ಟಿದ್ದಾರೆ, ದತ್ತಿ ಇಲಾಖೆಯಲ್ಲಿ ಎಲ್ಲರೂ ಕೂಡ ಪೂಜೆ ಮಾಡ್ಬೇಕನ್ನುವಂಥದ್ದು. ಪೂಜೆ ಮಾಡಿ ಆದೇಶ ಕೊಟ್ಟಿರುವಂಥದ್ದು ಬಹಳ ಸಂತೋಷ ಸಿಕ್ಕಿದೆ. ಒಂದು ಗೋವಿನ ಹೋರಾಟಗಾರರಾಗಿ ನಮ್ಗೆ ಸಂತೋಷ ಸಿಕ್ಕಿದೆ. ಆದ್ರೆ ಸರ್ಕಾರದ ಮುಂದೆ ನಾವು ಕೂಡ ಒಂದು ಮನವಿ ಮಾಡ್ತಕ್ಕಂಥದ್ದು, ಈ ಗೋಶಾಲೆಗೆ ಒಂದು ಅದರ ಯಾವುದು ಎಂಟುನೂರು ಗೋವುಗಳ ಒಂದು ಪೋಷಣೆ ಏನಿದೆ ದಿವಸದ್ದು, ಆ ಆ ಒಂದು ಪೋಷಣೆಗೋಸ್ಕರ ಒಂದು ಅನುದಾನವನ್ನ ನೀಡ್ತಕ್ಕಂಥ ವ್ಯವಸ್ಥೆ ಇಲ್ಲಿನ ರಾಜಕೀಯ ನಾಯಕರಿಂದ ಅದೇ ರೀತಿ ಈ ಸರ್ಕಾರದಿಂದ ಆಗ್ಬೇಕಂತಕ್ಕಂಥ ಒಂದು ಬಲವಾದ ಮನವಿಯನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲರೂ ಕೂಡ ಈ ಗೋಶಾಲೆಗೆ ಒಂದು ಅಭಿವೃದ್ಧಿಗೆ ಕೈ ಜೋಡಿಸಬೇಕು. ಇವತ್ತು ದಿವಸಕ್ಕೆ ನಾವೀಗ ನಾನೀಗ ಬಂದು ಒಂದು ಐದು ನಿಮಿಷ ಆಗಿದೆ, ಐದು ನಿಮಿಷದಲ್ಲಿ ಮೂರು ಕರು ಹಾಕಿರ್ತಕ್ಕಂಥ ನಿದರ್ಶನ ಈ ಗೋಶಾಲೆಯಲ್ಲಿದೆ. ಇದು ದಿನದಿಂದ ದಿನಕ್ಕೆ ಆಗ್ತಾನೆ ಇದೆ. ಆ ಇವತ್ತು ಒಂದು ಸಾವಿರಕ್ಕೆ ಸಮೀಪ ಇನ್ನು ಕೆಲವೇ ದಿನದಲ್ಲಿ ಆಗ್ತಕ್ಕಂಥ ವ್ಯವಸ್ಥೆ ಇದೆ. ಅನೇಕ ತಳಿಯ ಒಂದು ಗೋವುಗಳು ಇಲ್ಲಿ ನಮ್ಗೆಲ್ರಿ ನೋಡ್ಲಿಕ್ಕೆ ಸಿಗ್ತದೆ. ಪ್ರತಿಯೊಂದು ಶಾಲೆಯಲ್ಲಿರ್ತಕ್ಕಂಥ ಪ್ರತಿಯೊಂದು ಆಡಳಿತ ಮಂಡಳಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ವಾರಕ್ಕೆ ಅಥವಾ ತಿಂಗಳಿಗೆ ಒಂದೊಂದು ಕ್ಲಾಸಿನ ಒಂದು ಐವತ್ತು ಮಕ್ಕಳನ್ನ ಈ ಗೋಶಾಲೆ ಹತ್ರ ಕರ್ಕೊಂಡು ಬಂದು ಗೋವಿನ ತಳಿ ಅಂದ್ರೆ ಏನು, ಯಾವ ಯಾವ ಗೋವುಗಳಿದೆ, ಯಾವ ರೀತಿ ಇದನ್ನು ನೋಡ್ತಾ ಇದ್ದಾರೆ, ಇದರ ವಿಚಾರಗಳೇನು, ಆಚರಣೆಗಳೇನು, ಇದನ್ನ ಬಹಳ ವ್ಯವಸ್ಥಿತವಾಗಿ ಮಕ್ಕಳಿಗೆ ತಿಳಿಸ್ತಕ್ಕಂಥ ವ್ಯವಸ್ಥೆ ನಾವು ಮಾಡಿದ್ರೆ ನಾವು ಗೋವಿನ ತಳಿಯನ್ನ ಮುಂದಿನ ದಿನದಲ್ಲಿ ಉಳಿಸ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತದೆ. ಆದ್ರಿಂದ ನಾವೆಲ್ಲರೂ ಇದಕ್ಕೆ ಕೈ ಜೋಡಿಸುವಂತ ಹೇಳುತ್ತಾ ಆ, ಪ್ರಕಾಶ್ ಶೆಟ್ಟರಿಗೆ ಬಹಳ ಆ, ಹೃದಯಾಂತರದಿಂದ ಧನ್ಯವಾದವನ್ನ ಅರ್ಪಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಹೇಳಿದ್ರೆ ಇದಕ್ಕೋಸ್ಕರ ಅವರು ತ್ಯಾಗ ಮಾಡಿಕೊಂಡಿದ್ದಾರೆ. ಆ ತ್ಯಾಗದ ನಿಮ್ಮ ಒಂದು ಆ ವಿಚಾರಕ್ಕೆ ದೇವರು ಸದಾ ನಿಮ್ ಜೊತೆ ಇರ್ಲಿ ಅಂತ ಹೇಳುತ್ತಾ, ಇವತ್ತು ದೀಪಾವಳಿಯ ಸಂದರ್ಭ, ಗೋಪೂಜೆಯ ದಿವಸ, ಎಲ್ಲರೂ ಬೆಳಿಗ್ಗೆ ಬಂದು ಅನೇಕ ಜನರು ಈಗಾಗಲೇ ನಾಯಕರೆಲ್ಲ ಬಂದಿದ್ದಾರೆ, ಅವರವರ ಇಚ್ಛೆಗೆ ಅನುದಾನ ಮಾಡಿದ್ದಾರೆ. ಇಂಥ ಅನುದಾನ ನಿರಂತರವಾಗಿ ಬರ್ತಾ ಇರ್ಲಿ ಅಂತ ಹೇಳ್ತಾ ನನ್ನ ಮನವಿಯನ್ನ ಜನರ ಮುಂದೆ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಧನ್ಯವಾದ.